ನಮಸ್ಕಾರ, 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬುನಾದಿ ಹಂತ ಚಟುವಟಿಕೆ ಹಾಳೆ 21 ಇರುವಂತದ್ದು. ಇಲ್ಲಿ ಅರಣ್ಯಗಳ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಯಾವ ರೀತಿಯಾಗಿ ಮಾದರಿಯಾಗಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಅರಣ್ಯಗಳ ಸಂರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿರುವಂತದ್ದಾಗಿದೆ. ಈ ನಮ್ಮ ದೇಶದಲ್ಲಿ ಅರಣ್ಯ ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅಷ್ಟು ಪ್ರಮಾಣದಲ್ಲಿ ಅರಣ್ಯ ಇಲ್ಲ, ಅರಣ್ಯದ ಕೊರತೆ ಇರುವಂತದ್ದು. ಹಾಗಾಗಿ ನಾವು ಅರಣ್ಯವನ್ನ ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನು ಹೊತ್ತುಕೊಂಡಿರುವಂತದ್ದಾಗಿದೆ. ಹಾಗಾಗಿ ಈ ಒಂದು ಚಟುವಟಿಕೆ ಬಹಳ ಪ್ರಮುಖವಾಗಿರುವಂತಹ ಚಟುವಟಿಕೆಯಾಗಿರುವಂತದ್ದಾಗಿದೆ. ಇಲ್ಲಿ ಚಟುವಟಿಕೆಯಲ್ಲಿ ಬರುವಂತಹ ಅಂಶಗಳನ್ನು ಉತ್ತರಿಸುತ್ತಾ ಉತ್ತರಿಸುತ್ತಾ ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ನಾವು ಜಾಗೃತಿಯನ್ನು ಸಹ ಮೂಡಿಸಿಕೊಳ್ಬೇಕಾಗಿರುವಂತದ್ದಾಗಿದೆ. ಬನ್ನಿ ಈ ಒಂದು ವಿಡಿಯೋದಲ್ಲಿ ಮಾದರಿಯಾಗಿ ಉತ್ತರಿಸಿಕೊಂಡು ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವೇನು ಫಸ್ಟ್ ಟೈಮ್ ಚಾನೆಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಅನ್ನ ಪ್ರೆಸ್ ಮಾಡಿ, ಮುಂಬರುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ಪಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಚಟುವಟಿಕೆ ಹಾಳೆ 21 ಆಗಿರುವಂತದ್ದು ಅರಣ್ಯಗಳ ಸಂರಕ್ಷಣೆ ಅನ್ನುವಂತಹ ಅಂಶ ಇರುವಂತದ್ದಾಗಿದೆ. ಇದರಲ್ಲಿ ಚಟುವಟಿಕೆ 1 ಇರುವಂತದ್ದು, ಈ ಖಾಲಿ ಬಬಲ್ಗಳಲ್ಲಿ ನಾವು ಮನೆಯಲ್ಲಿ ಅಥವಾ ಮನೆ ಕಟ್ಟುವಾಗ ಬಳಸುವ ಮರದ ವಸ್ತುಗಳನ್ನು ನೆನಪಿಸಿಕೊಂಡು ಬಬಲ್ಸ್ ತುಂಬಿರಿ. ಇಲ್ಲಿ ಬಬಲ್ಗಳ ಚಿತ್ರಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಮನೆಯ ಚಿತ್ರವನ್ನ ಕೊಟ್ಟಿರುವಂತದ್ದಾಗಿದೆ. ಏನ್ ಮಾಡ್ಬೇಕಾಗಿರುವಂತದ್ದಾಗಿದೆ, ಮನೆಗಳಲ್ಲಿ ಬಳಸುವಂತ ಕಟ್ಟಿಗೆಯ ವಸ್ತುಗಳಾಗಿರ್ಲಿ, ಏನೇನು ಬಳಸ್ತೇವೆ ಅನ್ನೋದನ್ನ ಇಲ್ಲಿ ತುಂಬಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಕೆಲವೊಂದಿಷ್ಟು ಎಕ್ಸಾಂಪಲ್ ಆಗಿ ನಾವು ತುಂಬಿಕೊಂಡು ಬಂದಿರುವಂತದ್ದಾಗಿದೆ. ನೀವು ಇನ್ನಷ್ಟು ಅಂಶಗಳನ್ನ ನಿಮ್ಮ ಮನೆಯಲ್ಲಿ ಗಮನಿಸಿ ತುಂಬಬಹುದಾಗಿರುವಂತದ್ದು. ಮನೆಗಳಲ್ಲಿ ಬಾಗಿಲುಗಳು ನಿರ್ಮಿಸುವುದಕ್ಕೆ ಇಲ್ಲಿ ಬಳಸುವಂತದ್ದಾಗಿದೆ. ಇನ್ನು ಕಿಟಕಿಗಳಿಗೆ ರ್ಯಾಕ್ಸ್, ಟೇಬಲು, ಕುರ್ಚಿ, ಏಣಿಗಳು, ಕಂಬಗಳು, ಅಲ್ಮೆರಾಗಳು ಅಥವಾ ಇನ್ನು ಮಂಚ ನಿರ್ಮಾಣ ಮಾಡುವುದಕ್ಕಾಗಿರುವಂತದ್ದಾಗಿದೆ. ಅಥವಾ ಮನೆಯಲ್ಲಿ ಉರುವಲುಗಳನ್ನು ಸಹ ಬಳಸುವಂತದ್ದು ಕೆಲವೊಂದು ಕಡೆಗೆ ಇರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಹೀಗೆ ಕಟ್ಟಿಗೆಯನ್ನ ಬಹಳಷ್ಟು ಕಡೆಗೆ ಮನೆಯಲ್ಲಿ ಉಪಯೋಗಿಸುವಂತದ್ದಾಗಿದೆ. ಕೆಲವೊಂದಿಷ್ಟು ಅಂಶಗಳನ್ನ ಇಲ್ಲಿ ಪಟ್ಟಿ ಮಾಡಿರುವಂತದ್ದು ನಿಮಗೆ ಕಂಡು ಬರುವಂತಹ ನಿಮ್ಮ ಸುತ್ತಮುತ್ತ ನಿಮ್ಮ ಮನೆಯಲ್ಲಿರುವಂತಹ ಅಂಶಗಳನ್ನ ನೀವು ಇಲ್ಲಿ ಪಟ್ಟಿ ಮಾಡಿ ಈ ಬಬಲ್ಸ್ ಗಳಲ್ಲಿ ಬರೆದುಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ 2, ಅರಣ್ಯ ಸಂರಕ್ಷಣೆಗಾಗಿ ಚಳುವಳಿಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಯನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಅರಣ್ಯ ಸಂರಕ್ಷಣೆ ವಿವಿಧ ಚಳುವಳಿಗಳನ್ನು ಅರಿತಿರುವ ನೀವು ಈ ಕೆಳಗೆ ಖಾಲಿ ಬಿಟ್ಟುವ ಜಾಗ ಅಥವಾ ಸ್ಥಳಗಳಲ್ಲಿ ತುಂಬಿರಿ ಅಂತ ಕೇಳಿರುವಂತದ್ದು. ಅರಣ್ಯ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಅನೇಕ ಚಳುವಳಿಗಳು, ನಾಯಕರು, ಚಳುವಳಿಯ ಉದ್ದೇಶಗಳನ್ನು ತಿಳಿದುಕೊಂಡಿರುವಂತದ್ದಾಗಿದೆ. ಇಲ್ಲಿ ತುಂಬಬೇಕಾಗಿರುವಂತದ್ದು ಖಾಲಿ ಬಿಟ್ಟಿರುವ ಕಡೆಗೆ ಕೆಲವೊಂದಿಷ್ಟು ಫಿಲ್ ಮಾಡಿದರೆ ಕೆಲವೊಂದು ಕಡೆಗೆ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಮೊದಲನೇದಾಗಿ ಅಪ್ಪಿಕೋ ಚಳುವಳಿ, ಇದರ ನಾಯಕರು ಪಾಂಡುರಂಗ್ ಹೆಗಡೆ. ಚಳುವಳಿ ನಡೆಸಿದ ಪ್ರದೇಶ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಅನ್ನುವ ಪ್ರದೇಶ ಆಗಿರುವಂತದ್ದಾಗಿದೆ. ಪರಿಸರ ಚಳುವಳಿಯ ಉದ್ದೇಶ ಪರಿಸರ ಸಂರಕ್ಷಣೆ ಅನ್ನುವಂಥದ್ದು ಪ್ರಮುಖವಾಗಿರುವಂತಹ ಉದ್ದೇಶ ಆಗಿರುವಂಥದ್ದು.
ಇನ್ನು ಎರಡನೇದು ಕೈಗಾ ವಿರೋಧಿ ಚಳುವಳಿ, ಡಾಕ್ಟರ್ ಶಿವರಾಮ್ ಕಾರಂತ್ ನಾಯಕರಾಗಿರುವಂಥದ್ದು. ಚಳುವಳಿ ನಡೆಸಿದ ಪ್ರದೇಶ ಉತ್ತರ ಕನ್ನಡದ ಕೈಗಾ ಪ್ರದೇಶ ಆಗಿರುವಂಥದ್ದು. ಅಣು ವಿಕಿರಣಗಳನ್ನು ತಡೆಗಟ್ಟುವಂತಹ ಉದ್ದೇಶದಿಂದ, ಅಂದ್ರೆ ಇಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡೋದ್ರಿಂದ ಅಣು ವಿಕಿರಣ ಉತ್ಪತ್ತಿ ಆಗುವಂತದ್ದಾಗಿರ್ತದೆ. ಅದರ ವಿರುದ್ಧವಾಗಿರುವಂತಹ ಚಳುವಳಿ, ಪರಿಸರ ನಾಶದ ಆಗ್ತದೆ, ಆ ನಾಶದ ವಿರುದ್ಧವಾಗಿರುವಂತಹ ಚಳುವಳಿ ಇದಾಗಿರುವಂತದ್ದು ಆಗಿದೆ. ಇನ್ನು ಮೂರನೇದು ಅರಣ್ಯ ರಕ್ಷಣಾ ಆಂದೋಲನ ಅಂತ ಹೇಳಿ ಸೂರ್ಯಮುನಿ ಅವರು ನಾಯಕರಾಗಿರುವಂತದ್ದಾಗಿದೆ. ಜಾರ್ಖಂಡ್ ಮತ್ತು ಒಡಿಶಾ ರಾಜ್ಯಗಳಲ್ಲಿರುವಂತದ್ದಾಗಿದೆ ಅರಣ್ಯ ರಕ್ಷಣೆಗೆ ಸಂಬಂಧಿಸಿದಂತೆ ನಡೆಸಿರುವಂತಹ ಚಳವಳಿ. ಇನ್ನು ನಾಲ್ಕನೇದು ಚಿಪ್ಕೋ ಚಳವಳಿ, ಸುಂದರ್ಲಾಲ್ ಬಹುಗುಣ ಅವರು ಇದರ ಒಂದು ನಾಯಕರಾಗಿರುವಂತದ್ದು. ಉತ್ತರಾಖಂಡದ ತೇರಿ ಗರ್ವಾಲ್ ಜಿಲ್ಲೆಯಲ್ಲಿರುವಂತದ್ದಾಗಿದೆ. ಅರಣ್ಯ ನಾಶ ತಡೆಗಟ್ಟುವಂಥದ್ದು ಇದರ ಪ್ರಮುಖವಾಗಿರುವಂತಹ ಉದ್ದೇಶವಾಗಿರುವಂಥದ್ದು ಆಗಿದೆ. ಇಲ್ಲಿ ಪರಿಸರ ಸಂರಕ್ಷಣೆ ಚಳವಳಿಗಳಲ್ಲಿ ಮರ ಕಡಿಯುವುದಂತನ್ನ ತಡೆಯುವಂಥದ್ದು, ಅರಣ್ಯಗಳ ನಾಶವನ್ನ ತಡೆಗಟ್ಟುವಂಥದ್ದು ಮತ್ತು ಅರಣ್ಯಗಳನ್ನ ಬೆಳೆಸುವಂತ ಉದ್ದೇಶ ಇಲ್ಲಿರುವಂಥದ್ದು ಆಗಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಚಟುವಟಿಕೆ 3. ಈ ಕೆಳಗಿನ ಚಿತ್ರ ನೋಡಿ ಹೆಸರಿಸಿ, ಇವು ಏನು, ಇವುಗಳ ಕಾರ್ಯ ತಿಳಿಸಿ ಅಂತ ಹೇಳಿ ಕೇಳಿರುವಂತ ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನು ನೋಡಿ ಅವುಗಳನ್ನು ಹೆಸರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಮೊದಲನೇ ಚಿತ್ರ ಇರುವಂತದ್ದು ಯಾವ್ದಿದೆ? ಇದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಇಲ್ಲಿ ಬರೆದುಕೊಳ್ಬೇಕಾಗಿರುವಂತದ್ದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳಿ ಬರೆದುಕೊಂಡಿರುವಂತದ್ದಾಗಿದೆ. ಈ ಕಡೆ ಒಂದು ಚಿತ್ರವನ್ನ ನೀವು ಗಮನಿಸಿ, ಇದು ಇರುವಂತದ್ದು ಬಂಡೀಪುರ ಅಭಯಾರಣ್ಯ ಇರುವಂತದ್ದು, ಬಂಡೀಪುರ ಅರಣ್ಯ ಅಂತ ಹೇಳಿ ಬರೆದುಕೊಂಡಿರುವಂತದ್ದಾಗಿದೆ. ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಅಂಶಗಳನ್ನು ಬರೆದಾಗ ವನ್ಯಜೀವಿಗಳ ಸಂರಕ್ಷಣೆ ಮಾಡುವಂತದ್ದಾಗಿದೆ. ಅವಿನಾಶಿನ ಜೀವಿಗಳ ಸಂರಕ್ಷಣೆ ಮಾಡುವಂಥದ್ದು, ವನ್ಯಜೀವಿಗಳು ತಾವು ಇರುವಂತ ಮೂಲ ಸ್ಥಳಗಳಲ್ಲಿ ರಕ್ಷಣೆ ಮಾಡುವಂತ ಉದ್ದೇಶ, ನೈಸರ್ಗಿಕ ಪರಿಸರದಲ್ಲಿ ಅವುಗಳನ್ನು ರಕ್ಷಿಸಿ ನಾಶವಾಗದಂತೆ ತಡೆಗಟ್ಟುವಂಥದ್ದು ಉದ್ದೇಶ ಆಗಿರುವಂಥದ್ದು. ಇನ್ನು ಅಭಯಾರಣ್ಯಗಳಲ್ಲಿ ಸಸ್ಯ ಮತ್ತು ಪ್ರಾಣಿಗಳ ಸಂರಕ್ಷಣೆ, ಹುಲಿ, ಚಿರತೆ, ಆನೆಗಳಂತವುಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ಮರಗಳು, ಕೆಲವೊಂದು ಶ್ರೀಗಂಧದ ಮರಗಳು, ಬೆಲೆ ಬಾಳುವಂತ ಮರಗಳು, ಇನ್ನಿತರ ಮರಗಳನ್ನ ಸಂರಕ್ಷಣೆ ಮಾಡುವಂಥದ್ದು ಸಹ ಇಲ್ಲಿರುವಂಥದ್ದು ಆಗಿದೆ. ಇನ್ನು ಚಟುವಟಿಕೆ 4, ಪ್ರಿಯ ವಿದ್ಯಾರ್ಥಿಗಳೇ, ಅರಣ್ಯವನ್ನು ನೀವು ಹೇಗೆ ಸಂರಕ್ಷಿಸುತ್ತೀರೆಂದು ನಿಮ್ಮ ವಾಕ್ಯಗಳಲ್ಲಿ ಬರೆಯಿರಿ, ಶಿಕ್ಷಕರಿಗೆ ತೋರಿಸಿರಿ ಅಂತ ಕೇಳುವ ನಿಮ್ಮದೇ ಆಗಿರುವಂತಹ ಮಾತುಗಳಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಕೆಲವೊಂದಿಷ್ಟು ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿರುವಂತದ್ದಾಗಿದೆ. ನೀವು ಈ ರೀತಿಯಾಗಿ ಆಲೋಚನೆ ಮಾಡಿ ನಿಮ್ಮದೇ ಆಗಿರುವಂತಹ ಮಾತುಗಳಲ್ಲಿ ಉತ್ತರಿಸಿ. ಮರಗಳನ್ನು ಕಡಿಯುವುದನ್ನ ನಿಯಂತ್ರಿಸುವುದು, ಮನೆಯ ಸುತ್ತಮುತ್ತ ಮತ್ತು ಖಾಲಿ ಜಾಗಗಳಲ್ಲಿ ಮರ ಗಿಡಗಳನ್ನು ನೆಡುವುದು ಮತ್ತು ಬೆಳೆಸುವುದು, ಅರಣ್ಯಗಳನ್ನು ಸಂರಕ್ಷಿಸುವುದು, ಕಾಡ್ಗಿಚ್ಚು ನಿಯಂತ್ರಿಸುವುದು, ರೋಗಗಳ ಹರಡದಂತೆ ತಡೆಯುವುದು, ಕಾಡಿನಲ್ಲಿ ರೋಗಗಳ ಹರಡದಂತೆ ತಡೆಯುವಂಥದ್ದು. ಇನ್ನು ಮಳೆಗಾಲದಲ್ಲಿ ಸಸಿಗಳನ್ನ ನೆಡುವುದು, ಬೀಜಗಳನ್ನು ಹರಡುವಂಥದ್ದು, ಅರಣ್ಯಗಳ ಮಹತ್ವ ಮತ್ತು ಪರಿಸರ ಸಂರಕ್ಷಣೆ ಬಗೆಗೆ ಜಾಗೃತಿ ಮೂಡಿಸುವುದು, ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳನ್ನು ಮೇಯಿಸುವುದನ್ನು ನಿಯಂತ್ರಿಸುವುದು, ಕಾನೂನು ಬಾಹಿರವಾಗಿ ಮರಗಿಡಗಳನ್ನು ಕಡಿಯುವುದನ್ನ ನಿಯಂತ್ರಿಸುವುದು. ಈ ರೀತಿಯಾಗಿ ಈ ಒಂದು ಅರಣ್ಯಗಳ ಸಂರಕ್ಷಣೆಗಾಗಿ ಕೈಗೊಳ್ಳಬಹುದಾಗಿರುವಂತಹ ಚಟುವಟಿಕೆಗಳನ್ನು ಒಳಗೊಂಡಿರುವಂತದ್ದಾಗಿದೆ. ಇವುಗಳನ್ನು ಗಮನಿಸಿ ನಿಮ್ಮದೇ ಆಗಿರುವಂತಹ ರೀತಿಯಲ್ಲಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಇತರ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಾ ಇರ್ತದೆ. ಆ ಒಂದು ಪ್ಲೇ ಲಿಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮಗೆ ಕಾಣಿಸುವಂತದ್ದಾಗಿರುತ್ತೆ. ಇದರಲ್ಲಿ ಬೇಕಾಗಿರುವಂತಹ 1, 2, 3 ಯಾವ್ದು ಬೇಕಾಗಿರ್ತದೆ ಅಂತ ಒಂದು ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದಗಳು.